ಮಮ್ಮಿ, ಮಮ್ಮಿ.
ಏ, ಏನಾಯ್ತ?
ಇಸಿ.
ಹೋಗ್ ಮತ್ತ.
ನೀನು ಬಾ.
ಏನಿನ ಏನ್ ಇದ್ದಿದ್ದು ಅಲ್ಲೇ ಹೋಗ್ ನಡಿ ಹೋಗ ಕಡೆ.
ನಾ ಅಂಜಿಕೆ ಬರ್ತೈತಿ.
ಊರೆಲ್ಲ ಹರ್ಗ್ಯಾಡ್ ಬರಕ್ ಅಂಜಿಕೆ ಬರಲ್ಲ, ಈಗ ಹೇಳಾಕಿದ್ರ ಅವು ಬೇಕನ? ಹೋಗ್.
ನೀ ಬಾ.
ಇನ್ನು ಕೊಡ್ತೀನ ಮತ್ ಈಗ ಹೇಳಾತಿನ.
ಪಪ್ಪನೂ ಇಲ್ಲ, ನೀನು ಇಲ್ಲ, ಅಂಜಿಕೆ ಬರ್ತೈತಿ ನಂಗ.
ಏ ಹೋಗಲೇ ಹೋಗ ಗಪ್ಪಗೆ.
ಬಾ.
ಗಪ್ಪೆ ಹೋಗ, ಹೋಗ್ ಹೇತ್ ಬಾ, ಹೋಗ್ ನಡಿಯ ಕಡೆ.
ಹತ್ರ ಒಂದ ಹತ್ರ ಒಂದ.
ಏ ಏ ಶಿರ್ಷ, ರೋಡಿಗ ನಿನ್ನ ರೋಡಿಗೆ ಹೊಲ್ಸ್ ಮಾಡ್ಕೊತಾವನು. ಏ ಶಿರ್ಷ, ಬಾಲೇ, ಎಲ್ಲಿ ಹೊಂಟಿ?
ಯಾಕ ಆಡ್ಲಕ್ ಹೊಂಟಿನ?
ಏ ಎಲ್ಲಿ ಆಡ್ತೇನೆ? ನಿನ್ನ ಗಾಡಿ ಕಲಿಸ್ತೀನಿ ಬಾ, ಗಾಡಿ ಆಡಕತ್ತಿ.
ನಮ್ಮ ಮಮ್ಮಿ ಬೈತಾಳ, ವಲ್ನ ಬರ್ಲ.
ಆಕೆ ಯಾಕೆ ಬೈತಾಳ? ಬಾಲೆ, ನಿಮ್ಮ ಮಮ್ಮಿ ಹಾಳ ಮನ್ಯಾಗ?
ಹ್ಮ್.
ಏನ್ ಮಾಡತ್ತಾಳ?
ಕೆಲಸ ಮಾಡತ್ತಾರ.
ಕೆಲಸ ಮಾಡತ್ತಾಳ?
ಹ್ಮ್.
ನಿಮ್ಮ ಅಪ್ಪ ಎಲ್ಲ ಏನ?
ನಮ್ಮ ಅಪ್ಪ ಹೊರಗೆ ಹೋಗ್ಯಾನ.
ಎದಕ್ಕೆ ಏನು ಹೊರಗ?
ಗೊತ್ತಿಲ್ಲ.
ಯಾಕೆ ಬರಲ್ಲ ಗಾಡಿ ಕಲಿಯಾಕ?
ನಮ್ಮ ಮಮ್ಮಿ ಬ್ಯಾಡ ಅಂದಾಳ, ಬಡಕಲ್ ಮನಿ ಮಗ್ಲಕ್ ಬಡಕಲ್ ಜೊತೆ ಕೂಡ್ ಬ್ಯಾಡ ಅಂದಾಳ, ಕಲಿ ಬ್ಯಾಡ ಅಂದಾಳ.
ಹಂಗಂದಾಳ?
ಹ್ಮ್.
ಹ್ಞೂ, ನನಗೆ ಕೂಡ ಕಲಿಬೇಡ ಅಂತ ನಿಮ್ಮ.
ಹ್ಮ್.
ಏ ಕಂಡಪಟ್ಟು ಬರೀ ಕೇಳಪ್ಪ ನಿಮ್ಮ ಅಂದ್ರೆ.
ಯಾಕ?
ಇಲ್ವಾ ಶಿರ್ಷ, ಇಲ್ಲಿ ಬಾಲೆ.
ಯಾಕ?
ತಳ ಕುಂದ್ರಲೆ.
ಹ್ಮ್.
ಶಿರ್ಷ, ಒಂದು ಕೇಳೆ.
ಹ್ಮ್.
ನಿಮ್ಮ ಅವ್ವ ಸಣ್ಣಕ್ಕಿದ್ದಾಳ, ನಿಮ್ಮ ಅಪ್ಪ ಯಾಕೆ ಮುದುಕಾಗೇನ್ಲೆ?
ಹ್ಮ್. ನಂಗೆ ಗೊತ್ತಿಲ್ಲಪ್ಪ, ನಮ್ಮ ಮಮ್ಮಿ ಕಳ್ಕೊಂಬರ್ತೀನಿ ತಡಿ.
ಏ ಮಮ್ಮಿ ಬೇಡಲೇ, ಏ ಬೇಡಲೇ.
Mummy, mummy.
ಹಾ, ಯಾಕ ಇಸಿ ಮುಗ್ದಿಲ್ಲ ನೀನ?
ಹ್ಮ್. ಅವ ಬಾಜು ಮನಿ ಬಡಕಲ್ ಅದ ನೋಡು.
ಹಾ.
ನಿಮ್ಮ ಮಮ್ಮಿ ಯಾಕೆ ಸಣ್ಣ ಕೇಳ, ನಿಮ್ಮ ಪಪ್ಪ ಯಾಕೆ ಮುದುಕಾಗ್ಯಾನ ಅಂತ ಕೇಳಾನ.
ಹಂಗತ್ತ ನಾವ ಮತ್ತ?
ಹ್ಮ್.
ಇಲ್ಲ, ಮೊನ್ನೆನೆ ಜಗಳ ಆಗೈತಿ, ಅದು ಸಾಕಾಗಿಲ್ಲ ಏನೋ ನೀ? ತಡಿ ಮಾಡ್ತೀನ ಒಂದ್. ಏ, ಎಲ್ಲದನ ಬಡ್ಕಲ್ಲ, ಎಲ್ಲದನ? ಇಲ್ಲೇ ಕೂತಾನ. ಓಯ್, ಯಾಕ ಮೊನ್ನೆ ಆಗಿದ್ ಸಾಕಾಗಿಲ್ಲನ?
ಯಾಕೆ ಕಣಮ್ಮ, ಏನಾಯ್ತು?
ಏನ್ ಕೇಳಿನಿ ನನ್ನ ಮಗನಿಗೆ?
ನಾ ಏನ್ ಕೇಳಿ ಅವನಿಗೆ? ಸುಮ್ಮ ಗಾಡಿ ಓಡ್ಸತ್ತೀನಿ ಸುಮ್ಮನೆ ಕೂತು.
ನಾನು ಸುಮ್ಮ ಹೊಂಟಿದ್ದೆ, ಆಟ ಆಡ್ತೀನಿ ನೋಡೋಣ. ಇವನು ನಿಮ್ಮ ಮಮ್ಮಿ ಯಾಕೆ ಸಣ್ಣ ಕೇಳ, ನಿಮ್ಮ ಪಪ್ಪ ಯಾಕೆ ಮುದುಕಾಗ್ಯಾನ ಅಂತ ಮಮ್ಮಿ.
ಏ
ಏ, ಅಂತ ಯಾಕೆ ಕೇಳ್ತೇವ ನೀ?
ಏ ಅಂದಿಲ್ಲ ಏವನ.
ಯಾಕ ಮೊನ್ನೆ ಆಗಿದ್ ದಿನ ತಣ್ಣಗಾಗಿಲ್ಲ ನನ್ ಜೀವ?
ಏ ಸುಮ್ಮ ಹಂಗೆ ಹಂಗೆ ಸುಳ್ಳು ಯಾಕೈತಲ್ಲ ನಿಮ್ಮ ಅವ್ಗ?
ಹಂಗೆ ಹೇಳಾನ ಮಮ್ಮಿ ಇವ.
ನೀ ನನ್ ಮಗನಿಗೆ ಕೈಗೆ ಎತ್ತದೆ ನೋಡ.
ನನ್ನ ಮಗನ ಮಾತು ಕೇಳಿ ಜಗಳ ಬರ್ಬೇಡಿ ಹೇಳ್ತ ನೋಡ.
ನೀ ಮಾಡಾರ್ದೆ ಅಂತ ಕೇಳ್ತಾನ?
ನಾ ಏನೂ ಕೇಳಿಲ್ಲ, ಸುಮ್ಮ ಎಲ್ಲಿ ಹೊಂಟೆ ಬತ್ ಕೇಳಿ.
ನೀ ಎಲ್ಲ ಹೊಂಟಿದ್ದೀಪ?
ನಾ ಆಡಕ್ ಹೊಂಟಿದ್ದೆ.
ನೋಡ, ಆಡು ಹುಡುಗುಗ್ ಯಾಕೆ ಇಂಥವೆಲ್ಲ ಕೇಳುದ?
ಏ ನಾ ಯಾಕೆ ಮಂದಿ ಚಿಂತ ನಾ ಮಾಡಮು.
ಮತ್ ಗಾಡಿ ಕಲಿಸ್ತೀನಿ ಅಂತ.
ಹೌದೌದ.
ಏ ನೀ ನನ್ ಮಗನಿಗೆ ಅಂತವೆಲ್ಲ ತಲ್ಯಾಗ ತುಂಬಾಕ್ ಹೋಗ್ಬೇಡ, ನಾ ಹೇಳ್ತೀನ.
ಏ ಏನೋ ಅಂದಿಲ್ಲ ತೋರು ಹೇಳಮ್ಮ, ಏನೋ ಗೊತ್ತಾಗ್ತಿಲ್ಲ ನಿನಗ?
ಇಲ್ಲ.
ಏನೋ ಅಂದಿಲ್ಲ, ಸುಮ್ಮ ಹೇಳ್ತದ ಸಿರ್ಸಿ ಅದು ನೋಡು.
ಅಂದ ನೀವು ಹೋಗೋ ನೀ ಕರೋದಕ್ಕೆ.
ನಿಂಗ್ ಒಮ್ಮೆ ಎದ್ ನಿತ್ರ ನಾ ಅಂಜ್ಬಿಡ್ತೀನಿ
ನಾ ಯಾಕೆ ಅಂಜಲಿ? ನೀನು ಅಂಜಲ್ಲ, ನಾನು ಅಂಜಲ್ಲ. ನನ್ನ ಹೆಂಡ್ತಿ ಬರ್ತಾಳ ಹೊರಗೆ, ಸುಮ್ಮನೆ ಅವಾಜಿಗೆ ಹೋಗು.
ಏ ಈಗ ಹೇಳತ್ತೀನ, ಲಾಸ್ಟ್ ಟೈಮ್ ಬಸ್ ಹೇಳ್ತೀನ, ವಾರ್ನಿಂಗ್ ಮಾಡತ್ತೀನಿ ನಿನಗ.
ಹ್ಞೂ ಏನ್ ವಾರಿ ಮಾಡ್ತಿ, ಹೋಗು ಹೋಗು ನೋಡೀನಿ.
ನನ್ ಮಗನಿಗೆ ಅಂತವೆಲ್ಲ ಕೇಳಾಕ್ ಹೋಗ್ಬೇಡ, ತಲ್ಯಾಗ ಅಂತವೆಲ್ಲ ತುಂಬಾಕ್ ಹೋಗ್ಬೇಡ. ನೀ ಗಾಡಿ ಕಲಿಯುದಿತ್ತ ನೀ ಕಲ್ಕೋ, ಆ ಕಡೆ 108 ಹುಡುಗರು ಅದಾವ್ರಿಗೆ ಕಲಸ. ನನ್ ಮಗನಿಗೆ ಅಂತವೆಲ್ಲ ಹೇಳ್ಕೊಡಾಕ್ ಹೋಗ್ಬೇಡ, ನೀ ಇನ್ನ ಸಣ್ಣದೈತೆ ಅದು.
ನಿನ್ನ ಮಗನಿಗೆ ಏನು ಮಾತಾಡಿಲ್ಲ, ಸುಮ್ಮ ಹೋಗು.
ಹಾ.
ಹ್ಞೂ ಸುಮ್ಮನೆ ಹೊರ ಹೊರ ಹೋದಿರ್ತದ ನಾನು ಬಂದಿಲ್ಲ.
ಏ ಸೀದಾ ಮಾತಾಡ, ಏನ ಹೊರ ಹೊರ ಒದರ್ತೈತಿ ಹಂಗ್ ಮಾಡ್ತೈತಿ ಅನ್ನಕ್ ಏನದ ಮಾತಾಡಿಲ್ಲ ಅಕ್ಕ.
ಏ ಕರ್ಕೊಂಡ್ ಹೋಗಲೇ, ನಿಮ್ಮ ಮಗ ಕರ್ಕೊಂಡ್ ಹೋಗು, ಮ್ಯಾಗೆ ಬರ್ತಾನ ನೋಡು.
ಹಾ ನೀ ಎಲ್ಲಿ ಮ್ಯಾಗ ಬಂದಿರ್ಬೇಕು ಇವ್ನಿಗೆ ಹೇಳ್ತಾನೆ ಇಲ್ಲಿ ಬಂದ್ ಜಿಗ ಜಿಗದ.
ಮತ್ತೆ ಸುಮ್ಮನೆ ಗೌಡ, ಹಾಂ ಗೌಡ ಬಂದು ಸುಮ್ಮನೆ ಒದಾಡ್ತಾನ ಪಾಪ ಗೌಡ. ಹೋಗು ಹೋಗು.
ಹಾ ನೆನಪಾರಿ ಏನೋ ಮನಿ ಸ್ಟೇಷನ್ ಬರ್ರಿ ದಮ್ ಕೈಕಾಲೆ ಮುರಿತಾನ ನಿಂದವ.
ಏನು ಮುರಿತಾನ ಕೈಕಾಲ? ನಾನೇ ಮೊನ್ನೆ ಮೂಗ್ ಮುರಿತೀನಿ, ಹೋಗು ಒಂದು.
ಹಾ ಅದಕ್ಕೆ ಕಾಲ ಕೈಯ ಬೀಳ್ಕೋತ ಬಂದಿದ್ರಲ್ಲ ಇಬ್ರು ಗಂಡ ಅಂತಿ.
ಬಾರಿ ಹ್ಞೂ ಬಂದಿ ಮತ್ತೆ.
ಹಾ ಒಳಗ್ ಕಿರಿಕಿರಿ ನೋಡಿದ್ರದ ಬಾಲೆ ಒಳಗೆ.
ಹ್ಞೂ ಸುಮ್ಮ ಹೋಗು.
ಹೆಂಗ ಹೇಳಿ ನಮ್ಮ ಮಮ್ಮಿ ಇನ್ನೊಂದ್ಸತ ಅಂದೆ ಮತ್ತೆ ಹೇಳ್ತೀನ.
ನಡೀತಿಲ್ಲ ಮಗನ, ಈಗ ಮತ್ತೆ ಬಂದಿ ಇಲ್ಲಿಗೆ.
ನಂಗೆ ಗಾಡಿ ಕಲಿಸ್ತೇನು?
ಬಾ ಕಲಿಸ್ತೀನಿ ಬಾ.
ಮಮ್ಮಿಗೆ ಕರ್ಕೊಂಬರ್ಲೇನು?
ಕರ್ಕೊಂಡ್ ಹೋಗು, ನಾನು ಅಂಜಿಕೆ ಮಮ್ಮಿದು.
ಹ್ಮ್ ಈ ಸಲ ಪಪ್ಪ ಕರ್ಕೊಂಬರ್ತೀನಿ.
ಇಬ್ರು ಭಾರಿ ಬಿಡು ತಾಯಿ ಮಗ.
ಹಲೋ ಹಲೋ ಶಂಕರಪ್ಪ, ಯಾಕೋ ಮೊನ್ನೆ ಬೀಜ ಒಯ್ದಿದ್ದು ತಿರುಗಿ ಕಬ್ಬು ನಾಟಿ ಮತ್ತು ಕಲ್ಮನ್ ಆಯ್ತು, ರೊಕ್ಕ ಯಾವಾಗ ಕೊಡೋದು? ಹಾಂ, ಗಾಳಿ ಊದ್ಲಕತ್ತು ಮರ, ಮಳಿ ಇಲ್ಲ ಏನೂ ಇಲ್ಲ, ಸುಮ್ ಕೂತ್. ಹಾಂ ಅಲ್ಲ ಮಗನೇ, ಇಲ್ಲ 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 ಇಲ್ಲ, ಅದು ಏನೂ ಆಗಲ್ಲ, ಮೊದಲು ರೊಕ್ಕ ಕೊಡ್ರಿ, ಅವು ಕೊಟ್ಟ ಬಳಕೆ ಮುಂದೆ ವಿಚಾರ ಮಾತಾಡಮ್ರಿ. ಹ್ಞೂ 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 ಆಯಿತು, ಬಾ ನಾಳೆಗೆ ಬಾ.
ಪಪ್ಪ ಪಪ್ಪ
ಹೇಳು.
ಇವತ್ತೇನೈತಿ ಗೊತ್ತೈತಿ?
ಇವತ್ತಿನ ಈಗ ಶಂಕರಪ್ಪ ಫೋನ್ ಹಚ್ಚಿದೆಲ್ಲ, ರೊಕ್ಕ ಕೊಡಲ್ಲ ಏನ ಮಗ ಅವ? ಮತ್ತೇನಿರುತ್ತೆ ಇವತ್ತ? ಇವತ್ತ
ನಮ್ಮ ಬರ್ತಡೇ ಅದು.
ಇಲ್ಲ, ಇವನು ಅವನ ಬರ್ತಡೆ ಅದ ಮಗನೇ, ಇದರಾಗೆ ಬರ್ತಡೆ ಬತ್ತಾ ನಿಂದು?
ಪಪ್ಪ ಕೇಕ್ ತರ್ತಿಲ್ಲ?
ಏನಕ್ಕೆ ಕೊಲೆ, ನನ್ನುವೇ 18 ಕೆಲಸ ಇವನು, ನನ್ನ ಟೆನ್ಷನ್ದಾಗೆ ನನಗೆ ಯಾಕೆ ತಿಳಿತಿತ್ತು ಒಲೆ? ನೀ ನಿನಗೆ ಕೇಕ್ ತರ್ತೀನಿ, ಜರ ತಾಳು, ಇದೊಂದು ವರ್ಷ, ಮುಂದಿನ ವರ್ಷ ಒಮ್ಮಲಿಗೆ ಎರಡು ಕೊಯ್ಯಮ್ಮ ಅಲ್ಲೇ, ಯಾಕೆ ಚಿಂತೆ ಮಾಡ್ತಿ?
ಹ್ಮ್ ಹ್ಮ್ ಬೇಕು ನಂಗ.
ನೋಡು, ಸುಮ್ಮನೆ ನನ್ನ ತಲೆಗೆ ಈಗ ದಿಮ್ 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 ಹೊಡ್ಲಕತ್ತದ, ಮೊದಲೇ ಊರ್ದೆ ಗಾಳಿ ಬೀಸ್ಲಕತ್ತವ, ಬಾಯಿಗಳು ಒಣಗ್ಯಾವ ಅವನ, ಕಬ್ಬಿಗೆ ನೀರು ಬಿಡ್ಬೇಕಂದ್ರೆ ಅಂತರ್ದಾಗ ಮಗನೇ ನಿನಗೆ ಕೇಕ ಬಡ್ಡೆ ಏನು ಹುಚ್ಚಿದ್ವು ಅಲೇ.
ಅಲ್ಲ ಮಮ್ಮಿಗೆ ಹೇಳ್ತೀನಿ.
ಮಮ್ಮಿಗೆ ಹೋಗಿ ಹೇಳ್ತಿ, ಹೇಳು ಹೋಗ್ ಮಗನೇ.
ಹ್ಮ್ ಹ್ಮ್
ಚಂತನ ಕಾರ್ಬಾರೇ ಕಾರ್ಬಾರ ಇವನು ಅವನು.
Mummy mummy.
ಯಾಕೇನಾಯ್ತು?
ಪಪ್ಪ ಕೇಕ್ ತರಲ್ಲತ್ತ.
ಕೇಕ್ ಯಾಕೋಲೆ?
ಇವತ್ ನಮ್ ಬರ್ತಡೇ ಐತಿ.
ನಿನ್ ಬರ್ತಡೇ ಐತಿ? ಇದ್ದೊಬ್ಬನ್ ಮಗನ್ ಬರ್ಡೇನು ನೆನ್ಪಿಲ್ಲ ನೋಡ್ ನಾನು. ಆಯ್ತು ಹೇಳಿ, ನಿಮ್ಮ ಅಪ್ಪ ಹೇಳ್ತೀನಿ, ತೊಗೊಂಬರ್ತಾನ.
ಈಗ ಬಾ, ಹೇಳು ಬಾ.
ಇದಿಟ್ ಕಸ ಹುಡುಗಿ ಬಂದ್ ಆಮೇಲೆ ನಿಮ್ಮ ಅಪ್ಪ ಹೇಳ್ತೀನಿ.
ಇಲ್ಲಿ ಇಲ್ಲಿ ಹೇಳ ಬಾ.
ಏ, ಇದಿಟ್ ಕಸ ಹುಡುಗಿ ಬಂದ್ ನಿಮ್ಮ ಅಪ್ಪ ಹೇಳ್ತೀನಿ ಅಂದಿನಿಲ್ಲ.
ಈ ಸದ್ಯ ಬಾ.
ಏನಿನ ಎಂತ ಆಡ ಮುಟ್ಟದ್ಯಾ?
ಅಲ್ಲ ಬೇಕು. ಬಾ ನೀ, ಅವನು ಬರ್ಲ ನೀನು ಬರ್ಲ, ಬಾ.
ಬಾ ನೀ, ಬಾ ನೀ, ನಂಗ್ ಬೇಕು ನೀ ಬಾ. ಬಾಪ, ಅಳ್ಬೇಡ, ಬಾರಪ್ಪ, ಬಾ. ಹ್ಞೂ, ಬಾ, ನಿಮ್ಮ ಅಪ್ಪ ಹೇಳ್ತೀನಿ ಬಾ.
ಬಾ.
ಬಾ, ಹೇಳ್ತೀನಿ ಬಾ, ಅಳ್ಬೇಡ.
ರೀ.
ಹಾ.
ಇವತ್ತ ಶಿವಸುನ್ ಬರ್ಡೇ ಐತಿ, ಕೇಕ್ ತಗೊಂಬರ್ಬೇಕ.
ಈಗ ಅವನಿಗೆ ಹೇಳಿದ್ದಲ್ದೆ ಮತ್ತೆ ನಿನಗೆ ಹೇಳ್ಬೇಕಾ?
ಇರೋ ಒಬ್ಬ ಮಗ ಅದಾನ, ಅವ್ನ್ ಮಾಡ್ಲಾರ್ದಿ ಮತ್ತೆ ಯಾರ್ದು ಮಾಡವನಿ?
ಈಗ ಇಲ್ಲ ಅಂದಿನ ಎನ್ನ ಮಾಡಮು. ಇದೊಂದು ವರ್ಷ ಸೋಲಿ, ಮುಂದಿನ ವರ್ಷ ಒಮ್ಮಲಿಗೆ 2 ಕಿಲೋ ಇಂಥ ದೊಡ್ಡ ಕೇಕ್ ತಂದ್ರೆ ಇವನು ಅವನು ಕೊಯ್ತಾ ಕೊಯ್ದ್ರೆ ಎರಡು ಹೋಳ ಆಗ್ಬೇಕು ಹಿಂಗ. ಬಿಡು ಒಲೆ ಬಿಡು.
ಅದು ಮುಂದಿನ ವರ್ಷ ಮಾಡಾಕತ್ರಿತ್ತ.
ಹಾ.
ಹಾ, ಈ ವರ್ಷ ಏನಾಯ್ತಲ್ಲ, ಅವಂದ ಬರ್ಡೇ ಮಾಡುನ. 10 ವರ್ಷ ಆಯ್ತ ಅವನಿಗೆ ಹರಕಿ ಹತ್ಕಿಶನ ಹಡ್ದೀವಿ. ಇರೋದೊಂದ್ ಮಗ ಅದಾನ, ಅವನಿಗೆ ಮಾಡ್ಲಾರ್ದ ಮತ್ತೆ ಯಾರಿಗ್ ಮಾಡೋರ?
ಒಟ್ಟು ಅವಂದೇ ಆತು, ಯಾಕೆ ಚಿಂತೆ ಮಾಡ್ತಿ?
ಮತ್ ಇದೆಲ್ಲ ಯಾರ್ದ? ಅವಂದೇ ಇಲ್ಲ.
ಮೊದಲೇ ಜರ ಗಾಳಿ ಬೀಸ್ಲಕತ್ತದ, ಎಲ್ಲ ವಾತಾವರಣ ಭಾಳ ಸುಮಾರವ.
ಅದೇನ್ ಹೇಳಾಕ್ ಹೋಗ್ಬೇಡ್ರಿ, 2 ಕಿಲೋ ಕೇಕ್ ತಂದ್ ಕಿಶ ಅವ್ನ್ ಕಟ್ ಮಾಡ್ರಿ.
ಆಯ್ತು, ಮಾಡಮಂತ ಹೇಳಿನಲ್ಲ.
ಹಾ, ಅದೆಲ್ಲ ಹೇಳಕ್ ಹೋಗ್ಬೇಡ ಇವತ್ತು.
ಏ ಅವನವನ ಹೇಳು ಒಲೆ, ನಂದೇ ಕಾಲ್ ಬ್ಯಾನ್ ಅದ.
ಅಲ್ಲ, ಕೇಕ್ ಬೇಕು.
ಅವನವನ ನಂದೇ ಕಾಲ್ ಬ್ಯಾನ್ ಅದ ಒಲೆ.
ಹಾ, ಹೇಳ್ತೀನಿ ನಿಮ್ಮ ಅಪ್ಪಗ. ಓ, 2 ಕಿಲೋ ಇವತ್ ಕೇಕ್ ತಗೊಂಬರ್ರಿ, ಕಟ್ ಮಾಡ್ರಿ ಅವಂದೆ.
ಕಾಲ್ ಬ್ಯಾನ್ ಮಾಡೋದು ನೋಡು ನಿನ್ನ ಕೇಕಿನ ಕಾಲಾಗ.
ಹಾ, ಇಲ್ಲ, ನಿನ್ ಮಗನೇ ಅನಾವ ಮಂದಿ ಮಗ ಅದಾನೇನ?
ಹೇಳು ಒಲೆ, ಸುಂಟ್ರ ಗಾಳಿ ಬಂದಂಗ ಬಂದಾಳಕಿ, ನನ್ನ ಜೀವ ತಿತ್ತಾಳ ಮಗನೇ. ಜರ ತಾಳಂತ್ರ ಕೇಳಲ್ಲ ನೀವು. ನಮ್ಮನ ಸಾಕಾಗ್ಯದ ನಿಮ್ಮ ಕಾಲಾಗ.
ಹಾ, ಇಟ್ಟೆ ಹೇಳಕ್ ಒಂದ್ ತಾಸ ಆಯ್ತ್ ನೀ ಮಾಡಾತಿ. ಇಟ್ಟೆ ಹೇಳಿದ್ರ ನಾನು ಗಪ್ಪ ಹೋಗ್ಬಿಡ್ತಿದ್ದೆ ಇಲ್ಲ.
ಕರ್ಕೊಂಡು ಹೋಗು ಒಲೆ, ಮನ್ಯಾಗ ಕರ್ಕೊಂಡು ಹೋಗು. ಏನ್ ಚೀರಾಡ್ತಾಳಲ್ಲ ಅವನು. ಹೇಳು ಒಲೆ ನಿಮ್ಮ ಅವ್ಗ.
ಅಪ್ಪ, ಕೇಕ್ ತೊಂಬ.
ತರ್ತೀನಿ ಅಂತ ಹೇಳಿನಲ್ವ ಒಲೆ, ಏ ಸಲಾರಿ ಹೇಳ್ತೀವಿ ನಾವು. ನಮ್ಮವೇ 18 ಟೆನ್ಷನ್ ಇರ್ತಾವ. ನಾವು ತರ್ತೀನಿ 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 ಅಂದ್ರೂ ಆಕಿ ಕರ್ಕೊಂಬರ್ತೀವಿ ನಾವು. ಬೆಂಕಿ ಚೀರಾಡೋದನ್ನ ಚೀರಾಡ್ತಾಳಕಿ.
ತೊಂಬ ಕೇಕ.
ಎಲ್ಲ ಇವು ನಮ್ಮನ್ನ ತರ್ತೀನಿ ಹೋಗಲೆ, ತರ್ತೀನಿ ಹೋಗಲೆ. ಬರೀ ಕೇಕೆ ತಿಂದು ಬದುಕಿದೀವಿ ನೀವು. ನಮ್ಮನ್ನ ಮನ್ಯಾಗ 2 ಬಾಟ್ಲಿ ಈಗ ಹಾಲು ತಂದಿಟ್ಟಾಳ ಮುಂಜಾಳೆ, ಕುಡಿ ಹೋಗು.
ಹಾಲು ಬೇಡ, ನಂಗೆ ಕೇಕ್ ಬೇಕು.
ಒಂದೇ ಬಾಟ್ಲಿ ಕುಡಿ ಹೋಗಪ್ಪ, ತರ್ತೀನಿ ಹೋಗೋ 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 ನನ್ನ ಕೂಸೆ.
ಜಲ್ದಿ ತೊಂಬ. ಹ್ಮ್.
ಏನು ಹಡ್ದೆವು ನಾನು ಮಗನಿಗೆ? ಅವನವನ ಜೀವ ತಿಲ್ಲಕ್ಕೆ ಬೆಳೆದವೆ ನೀವು ಎಲ್ಲ ಮಗನಿಗೆ.
ಏ ಅವ್ನು ಶರ್ಟ್ ಇದು ರುಕ್ಮಿಣಿ ಶರ್ಟ್ ಇಲ್ಲ ಅದ.
ಅಲ್ಲೇ ಒಳಗ ಅದೇ ಅಲ್ರಿ, ಕಣ್ಣ ಕಾಣಿಸಲ್ಲ ನಿಮಗಂತೂ. ಬರ್ತೀರಿ ನನ್ನ ಕೇಳ್ತೀರಿ, ಒಂದ್ ಚಸ್ಮಾರ ತಗೊಂಡ್ ಹಾಕೋರಿ.
ಚಸ್ಮಾ ಹ್ಞೂ ನನಗೇನ ಕಣ್ಣಿಗೆ ಇನ್ನೂ ಸಣ್ಣ ಬಂದಿನಿ ಕಣ್ಣು ಚಸ್ಮಾ ಹಾಕೋತ.
ಇವನು ಅವನು ಬಾಡನ ಮಗ. ಕೇಕ್ ತೊಂಬ ಬಡ್ಡೆ ಮಾಡಮ್ಮ, ಕೇಕ್ ತೊಂಬ ಬಡ್ಡೆ. ಕೆಲಸದ ಕೆಲಸ, ಇವೊಂದು 18 ಕೆಲಸ. ಲೇ ಶಿರ್ಜಾ, ಹಣಮವ್ವ, ಲೇ ಹಣಮವ್ವ.
ಹಾ ರೀ.
ಯಾಕೆ ಅವಾಜ್ ಬರ್ಲಾಗ್ಯದಲ್ಲ?
ಬಂದೆ ರೀ.
ಕೇಕ ಕೇಕ ಅಂತೇಳಿ ಪೂರ್ತಿ ಗಂಟಲ್ ಹರ್ಕೊಂಡು ಹೇಳಿದ್ದಿ, ಮತ್ತು ತೊಗೊಂಬಂದಿನಿ ಕೇಕ. ತೋ ಇದು ಕೇಕ.
ಅವ್ವ, ಕೇಕ್ ತಗೊಂಬಂದ್ರಿ?
ಕೇಕ್ ತಂದಿನಿ.
ಹಾ ರೀ.
ತೋ ಇದಕ್ಕ. ಈಗ ಈಗೇ ತಾಕೀಜ್ ಮಾಡ್ತೀನಿ.
ಹಾ ರೀ.
ಕೇಕ್ ಶಿಸ್ತಾಗಿ ಕೊಯ್ದು ಹೊಟ್ಟೆ ನನ್ನ ಜರಾನು ನನ್ನ ಮುಖಕ್ಕೆ ಹಚ್ಚಪ್ಲಿಲ್ಲ.
ಏ ಇಲ್ರಿ.
ನೆನಪಿಟ್ಟುಕೋರಿ ನೀವು.
ಹಾ, ಹಚ್ಚುದಿಲ್ರಿ. ಆಜು ಬಾಜುದವ್ರಿಗೆ
ಒಂದೇ ನನ್ನ ಮುಖಕ್ಕೆ ಒಂದು ಇಟ್ಟುನು ಹಚ್ಚದಿ ದೊಡ್ಡ ಜಗಳ ಆತವ, ಸೀದಾ ತವ್ರ ಮನೆಗೆ ಕಳಿಸ್ಬಿಡ್ತೀನಿ ನಾ ಇಲ್ಲಂದ್ರೆ.
ಹಾ, ಹಚ್ಚುದಿಲ್ರಿ. ಆಜು ಬಾಜುದವ್ರಿಗೆ ಕರಿತೀನಿ.
ಯಾರಿಗ್ ಕರಿತಿ ಏನ್ ಮಾಡ್ತಿ ಅದು ನಿನಗೆ ಹತ್ತಿದ ವಿಷಯ ಅದು.
ಹಾ ರೀ.
ನನ್ನ ಕಡೆ ಹೊಟ್ಟೆ ಕೇಕ್ ಒಂದು ತುಕಡಿ ತುಕಡಿ ಸದಕ್ಕೆ ಹಿಂಗ ಗಲ್ಲಕ್ಕೆ ಹಚ್ಚಪ್ಲಿಲ್ಲ ಹೇಳ್ತೇನೆ.
ಹಾ, ಹಚ್ಚುದಿಲ್ರಿ, ಹಚ್ಚುದಿಲ್ರಿ.
ಹಾ, ಒಯ್ದು ಬಿಡು ಆ ಕಡೆ.
ಹಾ, ಏ ಇದು ಒಯ್ದ ಫ್ರಿಜ್ನಾಗಿಡು. ಹಾ, ಅಕ್ಕಿ ಹೋಗಿ ಕರ್ಕೊಂಡ್ ಬರ್ತೀನಿ ನಾ ಬಾಜು ಮನೆಗೆ.
ಹೋಗು ಹೋಗು.
ಏ ರುಕ್ಮಿಣಿ, ಯಾಕೆ ಯಾವ ಜಗಳ ಆತ ಹಿಡ್ದು ಬರುದೇ ಬಿಟ್ಟಿಲ್ಲ? ಏನ್ ಮಾಡಾತೀವ ರುಕ್ಮಿಣಿ, ಯಾಕ್ ಮನಿ ಕಡೆ ಬರುದೇ ಬಿಟ್ಟಿಲ್ಲ ಜಗಳ ಆದನ್ ಹಿಡ್ದ?
ಏ ಇಲ್ಲವ, ನಂದು ಸ್ವಲ್ಪ ಮನ್ಯಾಗ ಕೆಲಸ ಇತ್ತ, ಹಂಗೇನ್ ತಿಳ್ಕೊಬೇಡ ನೀನ. ಹೌದು, ಈ ಕಡೆ ಬಂದಿ?
ಅದ ನನ್ ಮಗಂದ 2ನೇ ವರ್ಷಿನ ಬರ್ಡೇ ಐತೆ, ಅದಕ್ ಮತ್ ನಾನ್ ಹಿಂಗ್ ಹೇಳಿ ಹೋಗಾಕಂತ ಬಂದೆ. ಆಯ್ತ, ಬರ್ಡೇಕ್ ಬಾ.
ಆಯ್ತು, ಬರ್ತೇನೆ.
ಆಜು ಬಾಜು ಅದೀವಂದ್ರ ಜಗಳ ಅನ್ನೋದು ಕಾಮನ್ ಇರ್ತಾವ, ನೀ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ.
ಇಲ್ಲ ಇಲ್ಲ,
ಬರ್ಡೇಕ್ ಬಾ. ಹಾ.
ರುಕ್ಮಿಣಿ ಯಾಕೆ ಬಂದಳ ಈಕಿ ಬಾಜು ಮನೆ ಆಕಿ?
ಬರ್ತಡ ಐತಂತ್ರಿ ಮಗಂದ 2ನೇ ವರ್ಷದ, ಹಿಂಗಾಗಿ ಕರ್ಯಾಕ್ ಬಂದಾಳ, ಹೋಗ್ ಬರ್ತೇನ್ರಿ ನಾನು.
ಹಾಂ ಹಾಂ. ಯಾರು ಇವ್ರ ಮನೆ ಹೋತ್ಯಾ?
ಹಾ.
ಇವ್ರ ಮನೆಗೆ ಹೋದ್ರೆ ಹೊಡಿತಾರ ನಮಗೆ ಇವರು.
ಅಯ್ಯ, ನಿಮ್ಗೆ ಯಾಕೆ ನಾವ್ ಹೊಡಿಯೋನ್ರಿ ಬರ್ಡೇಕ್ ಬರ್ರಿ.
ಮತ್ತೆ ಮೊನ್ನೆ ಮೊನ್ನೆ ಏನಂದಿ ನಿಮ್ಮ ಮಗಂದು ಏನೋ ಅಂದಿಲ್ಲ, ಸುಮ್ಮನೆ ಏನೇನು ಹೇಳಿಸಿ ನನಗೆ ಜಗ ಮಾಡ ಮನೆ ಬಂದು.
ನನ್ ಮುಂದ್ ಹೇಳೇ ಇಲ್ಲಲ್ರಿ ನೀವ.
ಹ್ಞೂ ಹೇಳಿದ್ರೆ ಮತ್ತೆ ನೀ ಬಂದು ಫೈಟ್ ಆಡ್ದಾಗ ಮಾಡ್ಬೇಕು ಅಕ್ಕಿ ಕೂಡ. ಅದಕ್ಕೆ ಹೇಳಿಲ್ಲ.
ಅಯ್ಯ, ಅವೆಲ್ಲ ಮನಸ್ನಾಗ ಇಟ್ಕೊಳಕ್ ಹೋಗ್ಬ್ಯಾಡ್ರಿ, ಬರ್ಡೇಕ್ ಬರ್ರಿ ಇಬ್ರು ಕೂಡಿ.
ಬರ್ತೇವಳ, ನೀ ಏನ್ ತಲಿ ಕೆಡ್ಸಬೇಡ ಹನುಮವ್ವ, ನಾವ್ ಬಂದ್ ಬರ್ತಡೆ ಮಾಡ್ ಬರ್ತೇವಿ.
ಹಾ ಹಾ, ಬರ್ಯಾ.
ಹ್ಞೂ ಬರ್ತೇವು,
ಹಾ, ಹೋಗ್ ಬರ್ತೀನಿ.
ಬರ್ತೀವಿ ತಗೋ ಬರ್ತೀವಿ.
ಹಾ,
ಸಾವಕಾಶ ಬಿದ್ದಿ ಮತ್ತ ಬರ್ತಾನ ಗೌಡ, ಮತ್ತ ಹೆಂಡತಿ ಹೊಡೆದಾರ ಅಂತ ಹೇಳಿ.
ಇಲ್ಲ ಹೇಳಪ್ಪ, ಹೋಗ್ ಬರ್ತೀನ, ಬರ್ಯಾ ಇಬ್ರು.
ಹ್ಞೂ ಯಾವಾಗದ ಬರ್ಡೇ ಯಾವಾಗದ ಯಾವ ಹಣ್ಮವ?
ಹಾ, ಇನ್ನೊಂದ್ 10-15 ನಿಮಿಷ ಬಿಟ್ಟು ಬರ್ರಿ.
ಹಾಂ ಬರ್ತೀನಿ ತಗೋ.
ಹಾ.
ಹಾ, ಜಲ್ದಿ ಬರ್ರಿ.
ಜಜ್ ಜಜ್ಜು.
ಕೇಕ್ ತೊಂಬ ಕೇಕ್ ತೊಂಬ ಅಂತೇಳಿ ಮುಂಜಾನೆ ಸುಟ್ಟ ಹೊಯ್ಕೊಂಡ್ರಿ ಇಬ್ರು ಕೂಡಿ. ಕೊಯ್ರಿ ಮತ್ತ ಪಟ್ಟ ನಂಗ.
ಓ ಇರ್ರಿ, ಬಾಜು ಮನೆಯವ್ರಿಗೆ ಹೇಳಿದ್ ಬರಾತಾರ. ಆ ಏರಿ ಅದು ತೊಗೊಂಬರ್ತಾರ.
ತೊಂಬರ್ತಾರ.
ಹಾ, ಇವನಿಗ ಮಗನಿಗ ಕೇಕ್ ಅದೆಲ್ಲ ತೊಗೊಂಬಂದಿರ, ಅರಿಬಿ ತರಾಕ್ ಬರ್ಲಾ?
ಹಣ್ಮವ.
ಏ ಬರ್ರಿ ಬರ್ರಿ. ಹಾ.
ಅರ್ಬಿ ತರಂ ತಗೋ ಮುಂದಿನ ವರ್ಷ. ಇವ್ರಿಗೆ ಯಾಕೆ ಕರ್ದಿ?
ಹಾ. ಓ ಬಾಜು ಮನೆಯವ್ರ ಅದಾರ, ಕರಿಬಾರ್ದ, ಕರ್ಲಿಲ್ಲ ಅಂದ್ರ ಹೆಂಗ?
ಜರ ಆರೋಗ್ಯರು ಆದ ಇಲ್ಲಿ ನಿನಗ ಮೊನ್ನೆನ ಮೂಗ್ ಹೊಡ್ದಾನವ.
ಏ ಇಲ್ಲ ಹೇಳ್ರಿ, ಹಂಗೇನೋ ಮಾಡಲ್ಲ.
ನೋಡು, ಅದಕ್ಕೆ ಬೇಡ ಅಂತಂದೇನ.
ಹಾ.
ಆಜು ಬಾಜು ಅದಿವನ ಇರ್ತಾವ ಅಂತವೆಲ್ಲ ಜಗಳ ಜುಪಾಟಿ ಎಲ್ಲ.
ಮೊದ್ಲೇ ನಮಗ ಅವಕ್ಕೆ ಆಗಿ ಬರಲ್ಲ. ಹ್ಮ್.
ಇಲ್ಲ ಹೇಳ್ರಿ, ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ಆಜು ಬಾಜು.
ಏನ್ರಿ ಮಂತ್ಯಾಗ ಬಂದಿ, ಮಂತ್ಯಾಗ ಬಂದು ಹಿಂಗಂದ್ರ?
ಏ ಇಲ್ಲ ಹೇಳ್ರಿ, ಇಲ್ಲ,
ಇರ್ಲಿ ಹೇಳ್ರಿ, ಸುಮ್ಮನೆ.
ಹಾಂ,
ಆಜು ಬಾಜು ಅದೇವ ನಡಿತೈತ ಹೇಳ್ರಿ.
ಅದ್ ಹಂಗ ಸ್ವಲ್ಪ ಸಿಡ್ಕ ಐತ.
ಆಯ್ತು, ಅದು ಕಟ್ ಮಾಡು, ಕಟ್ ಮಾಡಿಸ್ರಿ.
ನೇಂದ್ರು ಅಲ್ಲೇ ನೇಂದ್ರು.
ಬಾ, ನೀವು ಬರ್ರಿ ಇಲ್ಲಿ.
ಪೂರಾ ಓಣ್ಯಾನ ಮಂದಿ ಬಂದ್ರು, ನೀ ಯಾವಾಗ ಕೇಕ್ ಕೊಯ್ಕೋರಿ?
ಹಿಡಿ.
ಆ ಹುಡುಗನ್ ಕೈಯಾಗ ಕೊಡ್ಬೇಕಿಲ್ರಿ.
ಹಣಮಾವ ಏನು ಗಂಡಗ ಮುದುಕ ಏನ ನೀ ಮಗನಿಗೆ ಕೊಡು ಹಸ್ತನ.
ಓ ಸುಮ್ರಿ, ಇಲ್ಲ ಹೇಳ್ರಿ.
ಏ ಜರ ಏನ ನನ್ನ ಮಗ ಸಣ್ಣವ ನಾನು.
ಹಾ, ಇಲ್ಲ ಹೇಳ್ರಿ. ಹಾ, ಹಚ್ಚ್ರಿ.
ಹಚ್ರ ಹಚ್ರಿ ನೀವು.
ಸುಮ್ರಿ.
ಹಚ್ಚ ಯಾರು ಹಚ್ಚ್ರಿ.
ಏ happy
Happy birthday.
Day to you Shirsha, to you Shirsha, Sirsu
birthday to you ಮಗನೇ, birthday to you Shirshu. Shirsu ಅನ್ರಿ ನನ್ ಮಗನಿಗ. ಹಾ,
ಶಿರಸು.
Sirsu.
ಶಿರ್ಸು.
To you ಶಿರಶು.
ತಿನ್ಸು ತಿನ್ಸು, ನಿಮ್ಮ ಅಪ್ಪಗೆ ತಿನ್ಸು.
ಆ ತಿನ್ಸ. ಏ ನಿಮ್ಮ ಅಪ್ಪಗ್ ತಿನ್ಸ. ಓ ಬರ್ರಿ ಇಲ್ಲಿ.
ಏ ಏ ಸ್ವಲ್ಪ ತಿನ್ನಿಸು, ಸ್ವಲ್ಪ ತಿನ್ಸು ಅಲೆ, ಸ್ವಲ್ಪ ತಿನ್ನಿಸು.
ಏನು ಹೇಳಾಕತ್ತೀನಿ ಗೊತ್ತಾಗಲ್ಲ.
ಹೇಳಿದ್ ಕೇಳ್ತ ಈಗ ಸ್ವಲ್ಪ ತಿನ್ನಿಸು, ಸ್ವಲ್ಪ ತಿನ್ನಿಸು. ತಾ ಕೊಟ್ಟು. ಹ್ಮ್ ಹ್ಮ್ ಬಿಡು, ಸಾಕು ಸಾಕು ಒಲೆ.
ಹ್ಞೂ, ನಮಗೆ ತಿನ್ಸಾತ.
ತಿನ್ನಪ್ಪ, ಮೊದಲು ನನ್ ಮಗನಿಗೆ ತಿನ್ಸಿಲ್ಲ.
ಹಾಂ, ತಿನ್ಸು ತಿನ್ಸು.
ಹ್ಯಾಪಿ ಬರ್ಡೇ ಬಂಗಾರಿ.
ಏ ಹಳಿ ಬಟ್ಟೆ ಹಾಕೋಣ ಯಾಕಾಗತ್ತ? ಹೊಸ ಬಟ್ಟೆ ಏನು?
ಏ ತರ್ತೀವಿ, ಮುಂದಿನ ವರ್ಷ ತರ್ತೀವಿ
ಹಾಂ, ಹೌದ್ರಾ?
ಓ ಸುಮ್ರಿ,
ಮತ್ತ.
ಏ ಇದ ವರ್ಷ ತರ್ಬೇಕಿಲ್ರಿ, 2
ಅವ್ರಿಗೆ
ಏ ಏ
ವರ್ಷದ ಐತಿ.
ತಿನ್ಸಪ್ಪ.
ನೀ ತಿನ್ನು ಅಲೆ, ನೀ ತಿನ್ನು ಅಲೆ, ಬಡ್ಡೆ ಮಾಡ್ಕೊಂಡು ನೀ ತಿನ್ನು, ತಿನ್ನು ಅಲೆ. ಶಬಾಷ್.
ಅವ್ರಿಗೆ ಅಂಕಲ್ ಇಟ್ ತಿನ್ಸಪ್ಪ.
ಅವನ ತಿನ್ನು ತಿನ್ನು ತಮ್ಮಂಗ.
ಏ ನಾ ತಿನ್ನಿಸ್ತೆ, ಅವ್ರು ತಿನ್ಸ್ಬಾರ್ದು, ನಾ ತಿನ್ನಿಸ್ತೀನಿ.
ಅಂಕಲ್ ಅಂಟಿ ತಿನ್ಸಪ್ಪ.
ಯಾರಿಗೆ ಗಂಟೆ ಅಂತೀರಿ? ಹ್ಞೂ, ಬಾಯ್ತೀರಪ್ಪ.
ಆನಪ್ಪ
ಏನು ಬಾಯ್ತೀರ ರೊಟ್ಟ
ಸಣ್ಣ ಅದಾನೆ.
ಏ ಸ್ವಲ್ಪ ಏ ಅಲಾ ಮಗನೇ, ಅವನ. ಏ ಏ ಇದಕ್ಕೆ ಕರ್ಸಿದೆ ಆ ಮಗನಿಗೆ. ಏ ಹಲಕಟ, ನೀ ನನಗ ಕೇಕ್ ಹಚ್ತೆ ಆ ಮಗನೇ. ಮೊದಲೇ ತಾಕೀತು ಮಾಡಿ ಆ ಮಗನೇ ನಿನಗ. ಏ ಏ, ನನಗ ಹಿಂಗ ಆ ಮಗನೇ ಅವ್ರ ಒಳ್ಳೆ ಕೊಡ್ಲಿ ತಾವ ನಿಮಗೆ.
ನನಗೆ?
ಏ
ಏ ನನ್ನ ಗಂಡಿಗೆ ಹೊಡ್ಯಾಕತ್ತೀನಿ. ಆ?
ಮಗನೇ.
ಏ
ನಿಂದನ.
ಏ ನಿಂದೇನಾ ನಿಂದೇನಾ? ಹಾ, ನಿಂದ ಬಾಯ್.
ಯಾಕತ್ತಿ ಹೊಡಿತಾ
ಏ ಏ
ನಿನ್ನೆ ಸರಿಯಾ ಕಡೆ, ನೀ ಸರಿಯಾ ಸರಿಯಾ ಕಡೆ, ಸರಿಯಾ ಕಡೆ ನಡಿ.
ನನಗೆ?
ಯವ್ವ
ನಿಂದ.
ಯವ್ವ, ನನ್ ಮೂಗ್ ಹೊಡ್ದ್ಲೆ ಯವ್ವ, ಬರ್ರೆ ಯವ್ವ. ಯವ್ವ ನನ್ ಮೂಗ್ ಹೊಡ್ದ್ಲೆ ಯವ್ವ, ನನ್ ಮೂಗ್ ಹೊಡ್ದ್ಲೆ ಯವ್ವ,
ಏ ಏ
ಏ
ನನ್ ಮೂಗ್ ಹೊಡ್ದ್ಲೆ ಯವ್ವ,
ಮತ್ತೇನಾಯ್ತು?
ಏ ಇದು ನೋಡು ಮೂಗ
ಏ ಬಾ ಬಾ ಬಾ.
ನನ್ ಮೂಗ್ ಹೊಡ್ದ್ಲೆ ಯವ್ವ,
ತೋ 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 ರಕ್ತ. ಏ ಎಲ್ಲಿ ಹೋದವ? ಏ ಏ ಮಕ್ಕಳ.
ನನ್ ಮೂಗ್ ಹೊಡ್ದ್ಲೆ ಯವ್ವ.
ಒಂದ್ ಕೆಲಸ ಮಾಡಮ್, ಅವರು ಹೆಂಗೂ ಕಂಪ್ಲೇಂಟ್ ಮಾಡ್ತಾರ, ಸೀದಾ ಬ್ಯಾಗ್ ತಗೊಂಡ್ ಓಡೋಗ್ಬಿಡಮ್.
ಹೋಗ್ಬಿಡಂಬ.
ಬಾ
ಅಂದೆ ಹುಚ್ಚರಂಗ ಕರಿಬೇಡವು, ಮೊದಲೇ ಓಣ್ಯಾಗ ಜಗಳ ಗಂಟಿ ಗಂಡ ಹೆಂಡತಿ ಅವು ಅಂತ ಹೇಳಿ ನಿನಗ ಹೇಳಿದ್ರೆ ಕೇಳಕ್ಕೆಲ್ಲ ಮಣ್ಣಿಲ್ಲ, ನಿನ್ನ ಕಾಲ ಸಾಕಾಗ್ಯದ.
ನಂಗೇನ್ ಗೊತ್ತವ್ರು ಅವಾಗ FIR ಮಾಡತ್ತೀವನ ಅಟ್ಟೆ ತಿಳ್ಕೊಂಡ್ ಕಿಶನ್ ಶಾಣೆ ಅಕ್ಕರತ್ ಮಾಡಿದ್ಯಾ.
ಹಾ ಶಾಣೆ ಆಗಲ್ಲ ಅವರು, ಜಗಳ ಗಂಟೆರವರು. ನೀ ಮಳ್ಳಾಗಿದ್ದೀನಿ, ನೀನು ಎಟ್ಟರೆ ಹೇಳ್ಬೇಕನ.
ಈಗ ಯಾರ್ದ ಒಂದ್ ಆಗ್ಬೇಕು, ಅವಂದು ಮೂಗು ಹೊಡಿಬೇಕು, ಅವ್ನ್ ಹೆಂಡತಿದು ಹೊಡಿಬೇಕು. ಇಬ್ರು ಹೆಸ್ರ ಮ್ಯಾಗ ಕೊಟ್ಬಿಡು ನೀವತ್ ಕಂಪ್ಲೇಂಟ್ ಬಾನಿ.
ನಡಿ ನಡಿ, ನೀ ಅಂದ್ ಹೇಳಿ ಅಂದ ಬಳಕ ಅವನು ಕೊಟ್ಟೆ ಬಿಡ. ಸಾಬ್ರ ನಮಸ್ಕಾರ ರೀ.
ಹಾ ಬಾಪ
ಹಾ ನಮ್ಮ ಪರಿಸ್ಥಿತಿ
ನಮಸ್ಕಾರ ರೀ.
ಬರ್ರಿ.
ನೋಡ್ರಿ ಸಾಬ್ರ, ಮೊನ್ನೆ ನೀವು ಅಂದ್ರಿ ಏನು ಆಗಲ್ಲ ಹೋರೋ ಒಂದೇ ಓಣ್ಯಾಗಿರ್ತೀರಿ ಅಂತಂದ್ರಿ. ಇವತ್ತು ನೋಡ್ರಿ ನನ್ನ ಹೆಂಡತಿ ಮೂಗ್ ಹೊಡೆದಳ, ಅವನ ಹೆಂಡತಿ ಏನದ ನನ್ನ ಮಗನ ಬಡ್ಡೆ ಮಾಡಕಂತೇಳಿ ಓಣ್ಯಾನ ಅವ ಚಂದ ಇರು ಅಂತೇಳಿ ನೀವು ನನ್ನ ಹೋಗಿ ಕರ್ಕೊಂಬಂದಾಳ.
ಏನಾಯ್ತದು?
ಇದ್ದವಂದ್ರ ಮೂಗ್ ಹೊಡೆದಕ್ಕೆ ಕೂತ್ ಬಿಟ್ಟಾಳಕಿ. ಈ ಸಲ ನೋಡ್ರಿ ಸರ, ಬಿಡ್ಬೇಡ್ರ, ನಾನು ನಿಮಗ್ ಮೊದಲೇ ತಾಕೀದ್ ಮಾಡಿ ಹೇಳ್ತೇನ್ರಿ.
ಆಯ್ತು, ಎಲ್ಲದ ನಮ್ಮ ಮಗ
ಹಾ ಮನೆಗೆ ಹೋಗ್ಯಾನ್ರಿ ಸರ,
ಅವ ಮನಿಗ.
ಮನೆಗೆ ನಾವು ನೀವು ಇಲ್ಲೇ ಕುಂದ್ರಿ, ನಾವು ಒದ್ದು ಹೇಳ್ಕೊಂಡ್ ಬರ್ತೀವಿ.
ಹಾ
ತೊಗೊಂಬರ್ರಿ ಸರ.
ಹಾ ಇಲ್ಲೇ ಕುಂದ್ರಿ ನೀವು.
ಜಲ್ದಿ ರೀ, ನಾ ಇಲ್ಲೇ ಕೂಡ್ತೀವ್ರಿ.
ಜಲ್ದಿ, ಬ್ಯಾಗ್ ತಗೋ, ಬ್ಯಾಗ್ ತಗೋ, ಜಲ್ದಿ ಬಾ, ಬ್ಯಾಗ್ ತಗೋ, ಜಲ್ದಿ ಬಾ. ಏ ಪೊಲೀಸ್, ಏ ಬಂದ್ರ ಬಾ, ಜಲ್ದಿ ಬಾ.
ಏ ಬಟ್ಕಲ್ಲ, ಏ ಬಟ್ಕಲ್ಲ, ಏ ಬಟ್ಕಲ್,
ಏ ಬಾ, ಓಡ್ಬಾರ್ದು ಸುಮ್ಮನೆ.
ಏ ಹಿಡಿಯೋ ಹಿಡಿಯೋ ಕಾನ್ಸ್ಟೇಬಲ್.
ಯವ್ವ ಯವ್ವ ಸರ, ನಾ ಏನ್ ಮಾಡಿಬಿಡ್ರಿ ಸರ, ನಾ ಏನ್ ಮಾಡಿದ್ ಬಿಡ್ರಿ ಸರ, ಬಿಡ್ರಿ, ನಾ ಏನ್ ಮಾಡಿಲ್ಲ ಸರ, ಬಿಡ್ರಿ ಸರ, ಸರ, ನಾ ಏನ್ ಮಾಡಿದ್ ಬಿಡ್ರಿ ಸರ,
ನನ್ ಗಂಡ ಏನ್ ಮಾಡಿಲ್ ಬಿಡ್ರಿ,
ಬರ್ರಿ.
ಸರ ಬಿಡ್ರಿ
ಬಿಡ್ರಿ, ನನ್ ಗಂಡ ಏನ್ ಮಾಡಿಲ್ ಬಿಡ್ರಿ.
ಆಹಾ ಆಹಾ ಎಟ್ಟ ಹರಿಯಾಡ್ತಾನ ನೋಡ್ರಿ.
ಸರ, ನಾ
ಆಹಾ ಮಗನೇ, ನನ್ನ ಹೆಂಡತಿ ಮೂಗ್ ಹೊಡೆದಿರು ಅಲ್ಲೇ ಇಬ್ರು ಕೂಡಿ.
ಏ ಯಾರು ಹೊಡ್ದಾರ್ರಿ
ಹಾ
ನೋಡ್ರಿ ಸರ್, ಇಟ್ಟೆಲ್ಲ ಬ್ಯಾನ್ ಐತ್ ನೋಡ್ರಿ, ಇಟ್ಟೆಲ್ಲ ಮಾತಾಡಕ್ ಆಗತ್ತಿಲ್ರಿ ನನಗ.
ಪಾಪ ನೋಡ್ರಿ ಎಷ್ಟ್ ತ್ರಾಸದ
ಸರ? ಆಕಿನ ಮಗ ಹೊಡ್ದನ್ರಿ, ನಾ ಹೊಡ್ದಿಲ್ರಿ.
ಮಗ ಹೊಡಿತಾನ ಲೇ.
ನನ್ ಗಂಡ ಏನು ಮಾಡಿಲ್ರಿ,
ಇವ್ ನೋನ್ ಹಡದ ಹುಚ್ಚ ಹಡ್ದಿನ.
ಅವನು ಹೊಡ್ದಿಲ್ರಿ, ಈಕಿ ಹೊಡ್ದಾಳ್ರಿ, ಯಾರಲ್ರಿ ಈಕಿ.
ನಾ ಹೊಡ್ದಿಲ್ರಿ ಸರ್, ನಾ ಹೊಡ್ದಿಲ್ರಿ, ತಾನ ಬಿದ್ದಾಡ್ರಿ.
ಬಾ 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 ನೋಡ್ರಿ ಈಗ ರೀ, ಎಟ್ಟ ಕೈಯ ಎಟ್ಟ ಡೌಲ.
ಎಷ್ಟ್ ಡೌಲ್ ಮಾಡ್ತಾಳ್ರಿ.
ಏ ಏನ್ ಡೌಲದ್ರಿ?
ಆಹಾ
ಏನ್ ಡೌಲದ್ ಯಾಕ?
ಏ ಏ
ಸೋಮಕ್ಕಂದ್ರ
ಏ ಏನ್ ಸುಮ್ಕೊಂದ್ರ
ಕೆಮ್ಕೊಂಡ್ರಿ, ಇಲ್ಲಿ ಜಗಳಕ್ಕೆ ಬಂದೆ, ಜಗಳ ಮಾಡಕ್ ಬಂದ್ರ ಇಲ್ಲಿ ಸ್ಟೇಷನ್ದಾಗ.
ಇಲ್ಲಿ ಸಾಹೇಬ್ರ ಮುಂದೆ ಹಾರಾಡ್ತ ಮಗನೇ.
ಬಟ್ಕಲ್ಲ, ನಿಮ್ ಮೊನ್ನೆನೆ ವಾರ್ನಿಂಗ್ ಮಾಡಿಲ್ಲ ನಿನಗ?
ಯಾಕ್ರಿ ಸರ?
ಮೊನ್ನೆನೆ ಅವ್ರ ಮೂಗ್ ಹೊಡೆದು ಬಂದಿ, ಇವತ್ತ ಅವ್ರ ಹೆಣ್ಮಕ್ಳು ಮೂಗ್ ನಿಮ್ಮ ಹೆಣ್ಮಕ್ಳು ಹೊಡೆದಾರ.
ಏ ಅವರೇ ಹೊಡ್ಕೋತಾರ್ರಿ, ಬಂದು ಕೇಸ್ ಮಾಡ್ತಾರ ಇಲ್ಲಿ
ಅವ್ರ ಹೆಂಗ್ ಹೊಡ್ಕೋತಾರ ಅವರು? ಅವ್ರ ಹೆಂಗ್ ಹೊಡ್ಕೊಂಬಂದ್ ಕೇಸ್ ಮಾಡ್ತಾರ ಅವರು?
ಬೇಕಂತ ಜಗಳಕ್ ಮನಿ ಮುಟ ಜಗಳಕ್
ಇಲ್ರಿ ಸರ,
ನೋಡ್ರಿ ನೋಡ್ರಿ
ಕರೆ ಬರ್ತಾರ್ರಿ ಅವ್ರ.
ಬೇಕತ್ಲೆ ಎದ್ರ ಸಂಬಂಧ ಮಾಡ್ತಾರೆ ಅವರು?
ಇಲ್ರಿ, ನಮಗೇನ್ ಬಾಳ್ ಬೇಕಾಗೈತ್ರಿ ಬೇಕತ್ತ?
ನೋಡ್ರಿ ನೋಡ್ರಿ ಹ್ಯಾಂಗ ಮಾಡ್ತಾರೆ ಇವ್ರು.
ಇಲ್ರಿ, ನಮಗೇನ್ ಬಾಳ್ ಬೇಕಾಗೈತೇನ್ರಿ ಬೇಕತ್ತ
ಸರ. ನೋಡ್ರಿ
ಯಪ್ಪ
ಹೊಡ್ಕೊಂಡ್ ಮೂಗ್ ಬ್ಯಾನ್ ಮಾಡ್ಕೊಳಕ?
ಏನಿಲ್ಲ, ಈಗ ಮುಂದೆ ಹ್ಯಾಂಗ ಮಾಡೋದು ಹೇಳ್ರಿ ನೀವು?
ಸರ, ಮೊನ್ನೆ ಹಂಗ ಬಗೆಹರ್ಸ್ರಿ ಸರ.
ಏ
ಜೈಲಿಗೆ ಕಳ್ಸ್ರಿ ಇವ್ರಿಗೆ ಮಕ್ಕಳಿಗೆ.
ನೀವು FIR ಮಾಡ್ಬೇಕು.
ಏ ಗೌಡ್ರೆ ಹಂಗ ಮಾಡ್ಬೇಡ್ರಿ ಗೌಡ್ರೆ,
ಇಲ್ಲ ಇಲ್ಲ, ಬಾಯ್ ಮಾಡಬೇಡ್ರಿ.
ಮತ್ತ ಕಾಲ್
ಏ
ಹಂಗ
ಬಿಡ್ತಾನ
ಏ
ಮಾಡ್ಬೇಡ್ರಿ ಗೌಡ್ರೆ, ಹಂಗ ಮಾಡ್ಬೇಡ್ರಿ, ಹಂಗ ಮಾಡ್ಬೇಡ್ರಿ ಗೌಡ್ರೆ, ನಿಮ್ಮ ಕಾಲ್ ಬಿಡ್ತಿ, ಹಂಗ ಮಾಡ್ಬೇಡ್ರಿ ನೋಡ್ರಿ
ಮತ್ತ ಈಗ ಈ ನಾಟಕ
ಯವ್ವ, ನೀ ಕಾಲ್ ಬೀಳ್ತಿ ಗಾಡಿ ಅವ ಸರಿ ಆ ಕಡೆ.
ಸರ. ಸರ ಹೇಳ್ರಿ ಸರ, ನೀವು ಸರ್ ನೋಡ್ರಿ.
ಈಗ ಯಾ ಮಾಡೋದು ಮುಂದಿನ ಯಾ ಮಾಡೋದು?
ನೀವು ಸ್ವಲ್ಪ ನನ್ ಗಂಡನ ಸರ, ತಪ್ಪಾಗೈತ್ರಿ,
ಸರ್
ಸರ್ ಬ್ಯಾಡ್ರಿ ನೋಡ್ರಿ ಸರ್ ಮನ್
ನಮ್ ಗಂಡಗೆ ಏನ್ ಮಾಡ್ಬೇಡ್ರಿ ಸರ.
ಸರ, ನಾ ನಿಮ್ಮ ಇವತ್ತು ಕಾಲು ಬೀಳ್ತೀನಿ ರೀ, ಇವ್ರಿಗೆ ಇಬ್ಬರಿಗೆ ಒಳಗೆ ಹಾಕ್ರಿ.
ಸರ ಸಾಕಾಗೈತಿ ನಮಗ.
ಊರಾಗ ನಮಗ ಸಾಕ್ ಸಾಕ್ ಮಾಡ್ಯಾರ.
ಸರ ಹಾಕಮ್ರಿ.
ಕಿರಿ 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 ಕಿರಿ, ಸಾಕ್ ಸಾಕ್ ಮಾಡ್ಯಾರಿ,
ಸರ ಸರ
ಹಾಕೊಂಡ್ರೆ
ಹಾಕ್ಬಿಡ್ರಿ.
ಸರ ಬ್ಯಾಡ್ರಿ, ನಾನು ಮಾತು
ಏ
ನಿಮ್ ಕಾಲ್ ಮುಗಿತಾರಿ ಸರ್,
ಕೇಳ್ರಿ ಸರ,
ಇಲ್ಲ.
ಹಾಕ್ಬಿಡ್ರಿ ಅವ್ನಿಗ.
ಏ ಕಾನ್ಸ್ಟೇಬಲ್
ನಿಮ್ದು ಹಿಡ್ಕೋತೀನಿ
ನಡೆ.
ನೋಡಿ, ನೋಡಿ.
ನಡೆ.
ಸರ್.
ಏ, ಹೋಗ್ರಿ.
ನೋಡಿ. ಏ ನಡಿ.